ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯ ಒಂದಿದ್ರೆ ಸಾಕಪ್ಪ, ಉಳಿದೆಲ್ಲ ತಾನಾಗೆ ಬರುತ್ತೆ ಅನ್ನೋ ಕಾಲದಲ್ಲಿ ಕೋವಿಡ್ ನೈನ್ಟೀನ್ ಜನರ ಪಾಲಿಗೆ ದೊಡ್ಡ ಕಂಟಕವೇ ತಂದಿತ್ತು. ಇಡೀ ಜೀವ ಕುಲವನ್ನೇ ಹಿಂಡಿ ಮೃತ್ಯು ಕೂಪಕ್ಕೆ ಕಾಡಿತ್ತು. ಅಲ್ಲಿಂದ ಬದಲಾದ ಆಹಾರ ಪದ್ಧತಿ ವ್ಯವಸ್ಥೆಯಿಂದ ಅದರಲ್ಲೂ ಯುವ ಪೀಳಿಗೆಯವರ ಮೇಲೆ ಹೆಚ್ಚಾಗಿ ಪರಿಣಾಮ ಬೀರಿತ್ತು. ಇಂತಹ ಸನ್ನಿವೇಶದಲ್ಲಿ ಹಲವಾರು ವರ್ಷಗಳಿಂದ ಸಾಮಾಜಿಕ, ಶೈಕ್ಷಣಿಕ ರಂಗದಲ್ಲಿ ಗುರುತಿಸಿಕೊಂಡಿರುವ chilume ravikumar foundation ಮತ್ತೊಂದು ಮಹತ್ವದ ಹೆಜ್ಜೆಯನ್ನಿಟ್ಟಿದ್ರು. ನಮ್ಮ ಆಹಾರ ನಮ್ಮ ಆರೋಗ್ಯದಡಿ ಪ್ರತಿ ಗುರುವಾರದಂದು ಸಾವಿರ ಜನರಿಗೆ ಬೆಂಗಳೂರಲ್ಲಿ sanjeevini laddu ವಿತರಣೆ ಮಾಡ್ಕೊಂಡು ಬರ್ತಿದ್ದಾರೆ. sanjeevini laddu ಅಶ್ವಗಂಧ, ಅಮೃತಬಳ್ಳಿ, ಅಗಸೆ ಬೀಜ, ದೇಸಿ ಹಸುವಿನ ತುಪ್ಪ, ಶುದ್ಧ ಬೆಲ್ಲ, ಬಾರ್ಲಿ, ಕಡಲೆ ಬೀಜದಿಂದ ತಯಾರಿಸಲ್ಪಟ್ಟಿದೆ. ಹೃದಯದ ಆರೋಗ್ಯ, ಸಕ್ಕರೆ ನಿಯಂತ್ರಣ, ರಕ್ತ ಶುದ್ಧೀಕರಣ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ಸಹಾಯಕ ಮಾಡುತ್ತೆ. ಇನ್ನು ರಾಮಾಯಣದಲ್ಲಿ ಲಕ್ಷ್ಮಣ ಆಪತ್ತಿನಲ್ಲಿದ್ದಾಗ ಆಂಜನೇಯ ಸಂಜೀವಿನಿ ತಂದ ಹಾಗೆ sanjeevini laddu ಇಂದಿನ ತಲೆಮಾರಿನ ಜನರಿಗೆ ಉಪಯುಕ್ತವಾಗಲಿದೆ ಅನ್ನೋದಂತೂ ಸತ್ಯ.
ಸರ್, ಇದ್ರ ಉದ್ದೇಶ ನಮ್ಮ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ. ನಾವೆಲ್ಲರೂ ಇವತ್ತು ಆಧುನಿಕ ಜಗತ್ತಲ್ಲಿ ಎಲ್ಲರೂ ಸಹ ಕೆಲಸದ ಒತ್ತಡ ಮತ್ತು ಎಲ್ಲರೂ ಅವ್ರವ್ರದೇ ಆದಂಥ ಒತ್ತಡಗಳಲ್ಲಿ ಇದಾಗ್ತಿದ್ದಾರೆ. ಮತ್ತು ನಾವು ಹಿಂದಿನ ಕಾಲದಲ್ಲಿ ಏನು ಸನಾತನ ಧರ್ಮದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ ಯಾವ ರೀತಿ ಅಂತ ಆಹಾರ ಪದಾರ್ಥಗಳನ್ನ ತಯಾರು ಮಾಡ್ತಾರೆ ಅವೆಲ್ಲ ಮರ್ತಿದ್ದೀವಿ. ಇವತ್ತು ಯಾವುದೇ ಒಂದು ಆಸ್ಪತ್ರೆಗೆ ಹೋದರೂ ನಾವು ಇವತ್ತು ಆಸ್ಪತ್ರೆಗೆ ಹೋದ ತಕ್ಷಣ ನಮ್ಮ ಆರೋಗ್ಯದ ಬಗ್ಗೆ ಮತ್ತು ನಮ್ಮ ರಕ್ತದ ಬಗ್ಗೆ ಟೆಸ್ಟ್ಗಳನ್ನು ಮಾಡ್ತಾರೆ. ಆ ಒಂದು ವಿಚಾರದಲ್ಲಿ ಇತ್ತೀಚೆಗೆ ನಾವೆಲ್ಲರೂ ಏನು ಯುವಕರಿಗೆ ಮತ್ತು ಮಕ್ಕಳಲ್ಲಿ ಏನು ಹೃದಯಘಾತ ಆಗ್ತಿದೆ, ಆ ಮಕ್ಕಳು ಇನ್ನು ಅವಾಗ ತಾನೇ ಕಂಡುಬಿಟ್ಟಿರ್ತಾರೆ. ಅಂತಂಥ ವಿಚಾರಗಳು ನಮ್ಮ ಮನಸ್ಸಿಗೆ ತುಂಬ ಘಾಸಿಗೊಳಿಸ್ತದೆ. ಆ ಒಂದು ವಿಚಾರದಿಂದ ನಮ್ಮ ಸಂಸ್ಥೆ ಎಲ್ಲರೂ ಸಹ ಸಮಾಜ ಸೇವೆ ಮಾಡೋಕ್ಕೆ ತೊಡಗಿರ್ತಾರೆ. ಅಂಥದ್ರಲ್ಲಿ ನಮ್ಮ ಸಂಸ್ಥೆ ಎರಡು ಸಾವಿರದ ಹದಿಮೂರರಿಂದಲೂ ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನು, ಸಾರ್ವಜನಿಕ ಸೇವೆಗಳನ್ನು ಮಾಡ್ಕೊಂಬರ್ತಿರ್ತದೆ. ಅಂಥದ್ರಲ್ಲಿ ನಾವೇನಾದರೂ ಸಮಾಜಕ್ಕೆ ಒಂದು ಯಾವಾಗಲೂ ಯಾ ದೇವ್ರ ಹತ್ರ ಒಂದು ಕೇಳ್ಕೊಂಡು ಒಂದು ಆಶೀರ್ವಾದ ಮತ್ತು ಒಂದು ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸ್ರೆ ಎಲ್ರಿಗೂ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ namma aahara namma aarogya, ನಮ್ಮ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಲಡ್ಡುವನ್ನು ವಿತರಣೆ ಮಾಡ್ತಾ ಇದ್ದೀವಿ. ನಮ್ಮ ಈ ಒಂದು ಸಂಜೀವಿ ಲಡ್ಡು ಏನಪ್ಪಾ ಅಂತಂದ್ರೆ ಇದರಲ್ಲಿ ಅಗಸೆ ಬೀಜ, ಅಶ್ವಗಂಧ, ಅಮೃತಬಳ್ಳಿ ಈ ಎಲ್ಲ ಅಂಶಗಳು ದೇಹದಲ್ಲಿನ ರಕ್ತವನ್ನು ಶುದ್ಧೀಕರಣ ಮಾಡ್ತವೆ. ಈ ಒಂದು ಶುದ್ಧೀಕರಣ ಮಾಡೋದ್ರಿಂದ ದೇಹದಲ್ಲಿನ ಎಲ್ಲ ರೋಗಗಳನ್ನ, ಸರ್ವ ರೋಗಗಳನ್ನ ನಿವಾರಿಸುವಂತ ಒಂದು ಶಕ್ತಿ ಇದೆ. ಇದು ನಾವ್ ಹೇಳುವಂಥದ್ದಲ್ಲ, ಈಗ ಆಲ್ರೆಡಿ ನಾವು ಈ ಸುತ್ತಮುತ್ತ ರಾಜಾಜಿನಗರದ ಹಲವಾರು ಏರಿಯಾಗಳಲ್ಲಿ ಮಾಡ್ಕೊಂಬರ್ತಿದ್ದೀವಿ. ನೀವೇ ಸಾರ್ವಜನಿಕರನ್ನ ಎಲ್ಲರೂ ಕೇಳ್ಕೊಂಡ್ರೆ ಇದ್ರ ಮಹತ್ವ ಮತ್ತೆ ಇದ್ರ ಆರೋಗ್ಯದಲ್ಲಿ ಸುಭದ್ರತೆಯನ್ನು, ಭದ್ರತೆಯನ್ನು ಯಾವ ರೀತಿ ಒದಗಿಸ್ತದೆ ಅನ್ನೋದು, ಅದ್ರ ಮಹತ್ವವನ್ನ ನೀವು ಸಹ ಆ ಲಡ್ಡುವನ್ನ ತಗೊಂಡ್ರೆ ಇದು ಒಂದು ನಮ್ಮ ದೇಹದಲ್ಲಿ ಗುಣಾತ್ಮಕ ಒಂದು ಒಳ್ಳೆಯ ಆರೋಗ್ಯಕರ ಲಕ್ಷಣಗಳನ್ನ ಬೆಳೆಸುವಂತ, ವೃದ್ಧಿಸುವಂತ ಒಂದು ಶಕ್ತಿ ಇದೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಂತ ಗುಣವನ್ನ ಈ ಸಂಜೀವಿ ಲಡ್ಡುನಲ್ಲಿದೆ.